ಗೌಟ್ ಅಂದ್ರೆ ಒಂದು ಸಣ್ಣ ಸಣ್ಣ ಉಂಡೆ ತರ ಇರುತ್ತೆ. ಅದ್ರಲ್ಲಿರೋ ಅಂತ ಸಿನವಿಲ್ ಫ್ಲೂಯಿಡ್ಸು ಕ್ರಿಸ್ಟಲ್ ಆಗಿ ಬದಲಾಗುತ್ತೆ, ಕಲ್ಲುಪ್ ತರ ಬದಲಾಗಿ ಚುಚ್ತಾ ಇರುತ್ತೆ. ರಕ್ತದಲ್ಲಿ ಆಸಿಡ್ ಜಾಸ್ತಿ ಆದ್ರೆ ದೇಹದಲ್ಲಿ ಉರಿ ಬರೋದು, ರೋಗ ಬರೋದು. ಹಾಗಾಗಿ ಅದು ಕೆಂಪು ಕಾಣಿಸ್ತಾ ಇರುತ್ತೆ, ನಡೆದ್ರೆ ನೋವಾಗುತ್ತೆ.
ನೀವು ಯೂರಿಕ್ ಆಸಿಡ್ ಸಮಸ್ಯೆಯಿಂದ ಬಳಲುತ್ತೀರಾ? ಯೂರಿಕ್ ಆಸಿಡ್ ಮಟ್ಟವು ದೇಹದಲ್ಲಿ ಹೆಚ್ಚಾಗಿ ಮೊಣಕಾಲು ನೋವನ್ನುಂಟು ಮಾಡುತ್ತದೆ. ಇದರಿಂದ ಗೌಟ್ ಮತ್ತು ಆರ್ಥರೈಟಿಸ್ಗೆ ದಾರಿ ಮಾಡಿಕೊಡುತ್ತದೆ. ಯೂರಿಕ್ ಆಸಿಡ್ ಮಟ್ಟವನ್ನು ಹೇಗೆ ಕಡಿಮೆ ಮಾಡುವುದೆಂದು ತಿಳಿದಿದೆಯಾ? ಹಾಗಾದರೆ ಈ ವಿಡಿಯೋವನ್ನು ವೀಕ್ಷಿಸಿ.
ಯೂರಿಕ್ ಆಸಿಡ್ ಜಾಸ್ತಿ ಆದ್ರೆ ಸ್ಟೋನ್ ಆಗುತ್ತೆ. ರಕ್ತದಲ್ಲಿ ಆಸಿಡ್ ಜಾಸ್ತಿ ಆದ್ರೆ ದೇಹದಲ್ಲಿ ಉರಿ ಬರೋದು, ರೋಗ ಬರೋದು. ಗೌಟ್ ಅಂದ್ರೆ ಒಂದು ಸಣ್ಣ ಸಣ್ಣ ಉಂಡೆ ತರ ಇರುತ್ತೆ. ಹಾಗೇನೆ ಅದ್ರಲ್ಲಿರೋ ಅಂತ ಸಿನವಿಲ್ ಫ್ಲೂಯಿಡ್ಸು ಕ್ರಿಸ್ಟಲ್ ಆಗಿ ಬದಲಾಗುತ್ತೆ, ಕಲ್ಲುಪ್ ತರ ಬದಲಾಗಿ ಚುಚ್ತಾ ಇರುತ್ತೆ. ಹಾಗಾಗಿ ಅದು ಕೆಂಪು ಕಾಣಿಸ್ತಾ ಇರುತ್ತೆ, ನಡೆದ್ರೆ ನೋವಾಗುತ್ತೆ. ಶರೀರದಲ್ಲಿ ಯಾವುದೇ ಜಾಗದಲ್ಲಾಗ್ಲಿ ಊತ ಬರುತ್ತೆ, ಜಾಯಿಂಟ್ಸು, ಮತ್ತೆ ನಡೆದ್ರೆ ಕಟಕಟ ಅಂತ ಸದ್ದು ಬರುತ್ತೆ. ಇದೆಲ್ಲ ಬರೋದಕ್ಕೆ ಕಾರಣ ಯೂರಿಕ್ ಆಸಿಡ್. ಈಗೆಲ್ಲ ಹೆಚ್ಚಿನ ಸಮಸ್ಯೆ ಬರೋದಕ್ಕೆ ಕಾರಣ ಡಯಟ್ ಸರಿಯಾಗಿಲ್ದೇ ಇರೋದ್ರಿಂದ. ಹೊರಗೋಗಿ ಬಿರಿಯಾನಿ ತಿಂತೀವಿ, ನೂಡಲ್ಸ್ ತಿಂತೀವಿ, ಯಾವ್ದೆಲ್ಲ ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೋ, ನಾವ್ ಏನ್ ತಿಂದ್ರೂ ಬಾಡಿಯಲ್ಲಿ 2 ಅವರ್ಸ್ ಇರುತ್ತೆ. ತಿಂದ್ಮೇಲೆ ಮ್ಯಾಕ್ಸಿಮಮ್ 2 ಅವರ್ಸ್ ಅಲ್ಲಿ ಜೀರ್ಣ ಆಗ್ಬಿಡುತ್ತೆ. ಈ ತರ ಜೀರ್ಣ ಆಗೋ ಪದಾರ್ಥ ಯಾವ್ದು ಅಂದ್ರೆ ಈ ಸೊಪ್ಪು, ತರಕಾರಿ ಇದೆಲ್ಲ. ಹೆಚ್ಚಿನ ಪದಾರ್ಥ ಇದೆಲ್ಲ ಇದ್ರೆ ಇಂಥ ಸಮಸ್ಯೆ ಬರಲ್ಲ. ಈ ನಡುವೆ ಜಾಸ್ತಿ ಮಾಂಸ ತಿಂತಾರೆ. ಮಾಂಸ ಅಂತೂ ಜೀರ್ಣ ಆಗೋದಕ್ಕೆ ಹೆಚ್ಚಿನ ಸಮಯ ತಗೊಳುತ್ತೆ, ಮಿನಿಮಮ್ 4 ಅವರ್ ಆಗುತ್ತೆ. ಜೊತೆಗೆ ಫ್ಯಾಟ್ ಇರೋದ್ರಿಂದ 6 ಅವರ್ಸ್ ಆಗುತ್ತೆ. ಫ್ಯಾಟ್ ಸೆಲ್ಸ್ ಜಾಸ್ತಿ ಆಗ್ಬಿಡುತ್ತೆ ಬಾಡಿಯಲ್ಲಿ. ಅದು ಕರಗಿಸೋದಕ್ಕೆ ಆಸಿಡ್ ಜಾಸ್ತಿ ರಿಲೀಸ್ ಆಗ್ಬೇಕು, ಆಸಿಡಿಕ್ ಆಗ್ಬಿಡುತ್ತೆ ಬಾಡಿಯಲ್ಲಿ. ಸೊ ಯೂರಿಕ್ ಆಸಿಡ್ ಮೇಲೆ ಚೆನ್ನಾಗಿ ಪ್ರಭಾವ ಬೀರೋದಕ್ಕೆ ಇದರಲ್ಲಿ ಶಕ್ತಿಯನ್ನ ತುಂಬಿದ್ದಾರೆ, ಎಕ್ಸ್ಟ್ರಾಕ್ಷನ್. ಇದನ್ನ ಊರ್ಜಾ ಅಂತಾರೆ. ಹೀಗೆ ತೆಗ್ದಿರೋಂತ ಮೂಲಿಕೆಯಿಂದ ಯೂರಿಕ್ ಆಸಿಡ್ ಕಡಿಮೆ ಆಗುತ್ತೆ. ಯಾವಾಗ ಈ ಯೂರಿಕ್ ಆಸಿಡ್ ನ ಕಡಿಮೆ ಮಾಡ್ತೀವೋ ಜಾಯಿಂಟ್ಸ್ ಪೈನ್ ಕಡಿಮೆ ಆಗುತ್ತೆ, ಫ್ಲೆಕ್ಸಿಬಿಲಿಟಿ ಆಫ್ ಬೋನ್ಸ್ ಜಾಸ್ತಿ ಆಗುತ್ತೆ. ಮತ್ತೆ ಈ ಗೌಟ್ ಸಮಸ್ಯೆ, ಈ ಜಾಯಿಂಟ್ಸ್ ಗಳಲ್ಲಿ ಜಾಸ್ತಿ ಆಗಿರುವಂತ ಯೂರಿಕ್ ಸಮಸ್ಯೆಗಳು, ಅದರ ಊತ, ನೋವು ಎಲ್ಲ ಕಡಿಮೆ ಆಗ್ಬಿಡುತ್ತೆ. ಸೊ ಬಿ ಬೆಟರ್ ಅವರ ಯೂರಿಕ್ ಊರ್ಜಾ ಅಮೆಜಾನ್ ಅಲ್ಲಿ ಯಾಕೆ ಟಾಪ್ ಅಲ್ಲಿ ಇದೆ ಅಂದ್ರೆ, ಇದನ್ನ ಬಳಸಿದವ್ರು ಎಲ್ಲರಿಗೂ, ಬಿ ಬೆಟರ್ ಅವರ ಯೂರಿಕ್ ಊರ್ಜಾನ ಬಳಸಿದ ಎಲ್ಲರಿಗೂ ಬೆಸ್ಟ್ ರಿಸಲ್ಟ್ಸ್ ಬಂದಿದೆ. ನಾವು ಈ ಹಿಂದೆ ಮಾಡಿದಂತ ವಿಡಿಯೋಲು ಕೂಡ ನೋಡಿದವರು, ಸರ್ ನೀವು ಹೇಳಿದ್ದು ಬೆಸ್ಟ್ ರಿಸಲ್ಟ್ಸ್ ಬಂದಿದೆ ಸರ್, thank you sir ಅಂತ ಹೇಳ್ತಿದ್ದಾರೆ ಫೋನ್ ಮಾಡಿ. ಒಳ್ಳೆ ರಿಸಲ್ಟ್ಸ್ ಬರ್ತಿದೆ. ಗೋಟ್ ಸಮಸ್ಯೆ ಇರೋಂಥವ್ರು ಈ ಯೂರಿಕ್ ಊರ್ಜಾನ ತಗೊಂಡ್ರೆ ಗೋಟ್ ಸಮಸ್ಯೆ ಜೊತೆಗೆ ಸ್ಕಿನ್ ಪ್ರಾಬ್ಲಮ್ಸ್ಗೂ ಕೂಡ, ಮತ್ತೆ ಈ ಜಾಯಿಂಟ್ಸ್ ಅಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಏನಾದ್ರೂ ಇದ್ರೂ ಕೂಡ ಅದು ಕಡಿಮೆ ಆಗ್ಬಿಡುತ್ತೆ. ಮುಖ್ಯವಾಗಿ ಯೂರಿಕ್ ಆಸಿಡ್ ಇಂದ ಎಫೆಕ್ಟ್ ಆಗಿರೋದು ಚೆನ್ನಾಗಿ ವರ್ಕ್ ಆಗುತ್ತೆ, ಮತ್ತೆ ರೆಡ್ ಆಗಿ ಊದ್ಕೊಂಡಿರೋಂತ ಜಾಯಿಂಟ್ಸ್ ಕೂಡ ನಾರ್ಮಲ್ ಆಗುತ್ತೆ. ಬಿ ಬೆಟರ್ ಅವರ ಯೂರಿಕ್ ಊರ್ಜಾ ಈ ಪ್ರಾಡಕ್ಟ್ ಅನ್ನ ತರಿಸ್ಕೊಂಡು ಬೆಳಗ್ಗೆ ಒಂದು ಟ್ಯಾಬ್ಲೆಟ್, ಸಾಯಂಕಾಲ ಒಂದು ಟ್ಯಾಬ್ಲೆಟ್, ತಿನ್ನೋದಕ್ಕೂ 1 ಗಂಟೆ ಮುಂಚೆ ಇದನ್ನ ನೀರ್ ಜೊತೆ ತಗೊಂಡ್ರೆ ಸರಿಯೋಗುತ್ತೆ. ಅಂದಾಗೆ ಡಯಟ್ ನೋಡಿದ್ರೆ ಹಾಲು ಕೂಡ ಇದಕ್ಕೆ ಸೆಟ್ ಆಗಲ್ಲ.
ಓಕೆ.
ಹಾಲನ್ನ ಬಳಸಿದ್ರು ಕೂಡ ಇವ್ರಿಗೆ ಗೋಟ್ ಸಮಸ್ಯೆ ಜಾಸ್ತಿ ಆಗುತ್ತೆ, ಮತ್ತೆ ಯೂರಿಕ್ ಆಸಿಡ್ ಜಾಸ್ತಿ ಆಗುತ್ತೆ.
ಹ್ಮ್.
ಅಂತವ್ರು ಏನ್ ಮಾಡ್ಬೇಕು ಅಂದ್ರೆ, ಒಂದು ಮೆಣಸು, ಹಾಲಲ್ಲಿ ಮೆಣಸಿನ ಪುಡಿ ಹಾಕೋದಾಗ್ಲಿ, ಇಲ್ಲ ಒಂದ್ ಚಿಟಿಕೆ ಶುಂಠಿ ಪುಡಿಯನ್ನ ಹಾಕಿ ಅಥವಾ ಬೆಲ್ಲದ ಪುಡಿಯನ್ನ ಹಾಕಿ ಕುಡಿದ್ರೆ ಅವ್ರಿಗೆ ಬೋನ್ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ಮತ್ತೆ ಜೀರ್ಣ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ.
ಹ್ಮ್.
ಯಾವಾಗ ಜೀರ್ಣ ಶಕ್ತಿ ಚೆನ್ನಾಗಾಗುತ್ತೋ ಆಟೋಮೆಟಿಕ್ ಆಗಿ ಗೋಟ್ ಸಮಸ್ಯೆನೂ ಕಡಿಮೆ ಆಗುತ್ತೆ. ಸೊ ಬಿ ಬೆಟರ್ ಅವರ ಯೂರಿಕ್ ಊರ್ಜಾ ಅನ್ನೋ ಪ್ರಾಡಕ್ಟ್ ಅನ್ನ ಸಮಸ್ಯೆ ಇರೋರು ಯಾರೇ ಆಗ್ಲಿ, 70-80 ವರ್ಷದವ್ರಾದ್ರೂ ಕೂಡ ಯಾವುದೇ ಭಯ ಇಲ್ಲದೆ, ಯಾವ ಸೈಡ್ ಎಫೆಕ್ಟ್ ಬರಲ್ಲ, ಬಳಸ್ಬೋದು. ಯೂರಿಕ್ ಊರ್ಜಾ ಇದೊಂದನ್ನ ನೆನ್ಪಿಟ್ಕೊಳ್ಳಿ. ಯೂರಿಕ್ ಆಸಿಡ್ ಪ್ರಾಬ್ಲಮ್ ಅಂದ್ರೆ ಯೂರಿಕ್ ಊರ್ಜಾ. ಈ ಪ್ರಾಡಕ್ಟ್ ಅನ್ನ ಬಳಸಿದ್ರೆ ಸಾಕು. 60 ಸಾಫ್ಟ್ ಜೆಲ್ ಕ್ಯಾಪ್ಸುಲ್ಸ್ ಬರುತ್ತೆ. ಬೆಳಗ್ಗೆ ಒಂದು, ಸಂಜೆ ಒಂದು. ತಿನ್ನೋದಕ್ಕೂ ಒಂದ್ ಗಂಟೆ ಮುಂಚೆ ತಗೋಬೇಕು. ಯಾಕಂದ್ರೆ ಆ ಸಮಯದಲ್ಲಿ ಬಾಡಿ ತುಂಬಾ ಫ್ರೀ ಆಗಿರುತ್ತೆ, ಹೊಟ್ಟೆಯಲ್ಲಿ ಏನೂ ಇರೋದಿಲ್ಲ. ಯೂರಿಕ್ ಊರ್ಜಾ ಬೆಳಗ್ಗೆ ಒಂದು, ರಾತ್ರಿ ತಿನ್ನೋದಕ್ಕೆ ಒಂದ್ ಗಂಟೆ ಮುಂಚೆ ತಗೊಂಡ್ರೆ, ಪ್ರತಿದಿನ ಎರಡ್ ಸತಿ ತಗೊಳ್ತಾ ಬಂದ್ರೆ ಯೂರಿಕ್ ಆಸಿಡ್ ಮೇಲೆ ತುಂಬಾ ಚೆನ್ನಾಗಿ ಪರಿಣಾಮ ಬೀಳುತ್ತೆ. ಕೆಳಗ್ ಕಾಣಿಸ್ತಿರೋಂತ ನಂಬರ್ಗೆ ನೀವು ಕಾಲ್ ಮಾಡಿದ್ರು ನಿಮ್ಗೆ ಡೆಲಿವರಿ ಸಿಗುತ್ತೆ.